ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನು ರಾಮನಿಗೆ ಮಂಗಳ ಸ್ನಾನ ಮಾಡಿಸುವುದಾಗಿ ಪ್ರಾರ್ಥಿಸಲು ರಾಮನು ಭರತನನ್ನು ಬಿಟ್ಟು ತಾನು ಅದನ್ನು ನಡೆಸಲಾರೆನೆಂದು ಹೇಳಿದುದು. ತಿರುಗಿ ವಿಭೀಷಣನು ರಾಮನನ್ನು ಲಂಕೆಯಲ್ಲಿ 2-3 ದಿನಗಳಿದ್ದು ಹೋಗಬೇಕೆಂದು ಪ್ರಾರ್ಥಿಸಲು ರಾಮನು ಅದಕ್ಕೂ ಒಪ್ಪದೆ ಭರತನನ್ನು ನೋಡುವ ಆತುರದಿಂದ ಪ್ರಯಾಣಕ್ಕಾಗಿ ಪುಷ್ಪಕ ವಿಮಾನವನ್ನು ತರುವಂತೆ ಹೇಳಿದುದು ಎಂಬ 124ನೆಯ ಸರ್ಗಕ್ಕೆ ಸ್ವಾಗತ. ಬ್ರಹ್ಮಾದಿ ದೇವತೆಗಳು ತಮ್ಮ ತಮ್ಮ ಸ್ಥಾನಗಳಿಗೆ ಹೋದ ಮೇಲೆ ಆ ರಾತ್ರಿಯೆಲ್ಲವೂ ರಾಮನು ಲಂಕೆಯಲ್ಲಿಯೇ ಸುಖವಾಗಿ ನಿದ್ರಿಸುತ್ತಿದ್ದು ಬೆಳಗಾದ ಮೇಲೆ ಎಚ್ಚರಗೊಂಡನು. ಆ ಸಮಯದಲ್ಲಿ ವಿಭೀಷಣನು ಬದ್ಧಾಂಜಲಿಯಾಗಿ ಬಂದು ಜಯಶಬ್ದವನ್ನು ಹೇಳಿ, ಮಹಾಪ್ರಭು, ನಿನಗಾಗಿ ಸ್ನಾನಯೋಗ್ಯವಾದ ಜಲವನ್ನು ತರಿಸಿರುವೆನು. ಕುಂಕುಮ ಕೇಸರಿ ಮೊದಲಾದ ಅನುಲೇಪನಗಳನ್ನು ಸಿದ್ಧಪಡಿಸಿರುವೆನು. ವಸ್ತ್ರಭೂಷಣಗಳನ್ನು, ದಿವ್ಯ ಚಂದನಗಳನ್ನು, ನಾನಾ ವಿಧ ಪುಷ್ಪಮಾಲಿಕೆಗಳನ್ನು ತರಿಸಿರುವೆನು. ಅಲಂಕರಿಸುವುದರಲ್ಲಿ ಸಮರ್ಥರಾದ ಸ್ತ್ರೀಯರನ್ನು ಕರೆಸಿರುವೆನು. ಕಮಲ ನೇತ್ರೆಯರಾದ ಈ ಸ್ತ್ರೀಯರೆಲ್ಲರೂ ಉಪಚಾರಪೂರ್ವಕವಾಗಿ ನಿನ್ನನ್ನು ಸ್ನಾನ ಮಾಡಿಸುವರು. ನೀನಾಗಿ ಇವುಗಳನ್ನು ಇಷ್ಟಪಡದಿದ್ದರೂ ನನ್ನಲ್ಲಿ ಅನುಗ್ರಹ ಬುದ್ಧಿಯಿಂದಾದರೂ ಇವುಗಳನ್ನು ಪ್ರತಿಗ್ರಹಿಸಬೇಕು ಎಂದನು. ಆಗ ರಾಮನು ವಿಭೀಷಣನನ್ನು ಕುರಿತು, ವಿಭೀಷಣ, ನನ್ನ ಸಂಗತಿಗಳು ಹಾಗಿರಲಿ. ಮೊದಲು ಈ ಸುಗ್ರೀವಾದಿ ವಾನರರನ್ನು ಸ್ನಾನಾರ್ಥವಾಗಿ ಕರೆದುಕೊಂಡು ಹೋಗು. ಈಗ ನನಗೆ ಈ ಒಂದರಲ್ಲಿಯೂ ಅಪೇಕ್ಷೆಯಿಲ್ಲ. ಅಲ್ಲಿ ಮಹಾಬಾಹುವಾದ ಆ ಭರತನು ಬಹಳವಾಗಿ ಕಷ್ಟಪಡುತ್ತಿರುವನು. ಬಹಳ ಸುಕುಮಾರನಾಗಿಯೂ ಬಾಲನಾಗಿಯೂ ಇರುವ ಆ ನನ್ನ ಪ್ರಿಯ ಸಹೋದರನು ಬಾಲ್ಯದಿಂದ ಸುಖದಲ್ಲಿಯೇ ಬೆಳೆದವನಾಗಿದ್ದರು ಈಗ ನನಗಾಗಿ ತಾಪಸ ಧರ್ಮವನ್ನು ಹಿಡಿದು 14 ವರ್ಷಗಳಿಂದಲೂ ಕಷ್ಟಪಡುತ್ತಿರುವನು. ಈ 14 ವರ್ಷಗಳು ಮುಗಿಯುವಷ್ಟರಲ್ಲಿ ನನ್ನನ್ನು ಕಾಣದಿದ್ದರೆ ಅಗ್ನಿಪ್ರವೇಶ ಮಾಡುವುದಾಗಿಯೂ ಪ್ರತಿಜ್ಞೆ ಮಾಡಿರುವನು. ಮಾಡಿದ ಪ್ರತಿಜ್ಞೆಯನ್ನು ಅವನು ಎಂದಿಗೂ ತಪ್ಪುವವನಲ್ಲ. ಧರ್ಮ ನಿರತನಾದ ಆ ಕೈಕೇಯಿ ಪುತ್ರನೇ ಈಗ ನನ್ನ ಸ್ನಾನಕ್ಕೆ ಪ್ರಥಮೋಪಕರಣದಂತಿರುವಾಗ ಅವನಿಲ್ಲದೆ ನಾನು ಹೇಗೆ ಸ್ನಾನ ಮಾಡಬಲ್ಲೆನು? ಅವನನ್ನು ಬಿಟ್ಟು ನನಗೆ ಸ್ನಾನವಾಗಲಿ ವಸ್ತ್ರಾಭರಣಗಳಾಗಲಿ ಯಾವುದೂ ರುಚಿಸವು. ನನ್ನನ್ನು ಅಗಲಿದುದಕ್ಕಾಗಿ ಅವನು ಎಷ್ಟು ದೃಢವ್ರತವನ್ನು ಹಿಡಿದಿರುವಾಗ ನಾನು ಮಾತ್ರ ಆ ವ್ರತವನ್ನು ಬಿಡುವುದು ಯುಕ್ತವೇ? ವಿಭೀಷಣ, ಇದೇ ಅಲ್ಲದೆ ಅಯೋಧ್ಯೆಗೆ ಹೋಗುವ ಮಾರ್ಗವು ಇದು ಬಹಳ ದೂರವಾದುದರಿಂದ ಹೋಗಿ ಸೇರುವುದಕ್ಕೆ ಬಹಳ ಕಷ್ಟವಾಗುವುದು. ಆದುದರಿಂದ ಶೀಘ್ರದಲ್ಲಿಯೇ ಹೊರಟು ಅಯೋಧ್ಯೆಯನ್ನು ಸೇರುವೆನು ಎಂದನು. ಅದಕ್ಕೆ ಆ ವಿಭೀಷಣನು, ರಾಜೇಂದ್ರ, ಅದರ ಚಿಂತೆ ನಿನಗೇಕೆ? ಮಾರ್ಗವು ಎಷ್ಟೇ ದುರ್ಗಮವಾಗಿದ್ದರೂ ಒಂದೇ ದಿನಕ್ಕೆ ನಿನ್ನನ್ನು ಅಯೋಧ್ಯೆಗೆ ಸೇರಿಸುವೆನು. ಸೂರ್ಯ ಪ್ರಕಾಶವುಳ್ಳ ಪುಷ್ಪಕ ವಿಮಾನವು ಈಗ ನನ್ನಲ್ಲಿ ಇರುವುದು. ಅದು ನನ್ನ ಅಣ್ಣನಾದ ಕುಬೇರನಿಗೆ ಸೇರಿದುದು. ಅದನ್ನು ರಾವಣನು ಕುಬೇರನಿಂದ ತಂದಿಟ್ಟುಕೊಂಡಿರುವನು. ಆದರೆ ಮೋಸದಿಂದ ಅಪಹರಿಸಿ ತಂದುದಲ್ಲ, ಕುಬೇರನನ್ನು ಯುದ್ಧದಲ್ಲಿ ಜಯಿಸಿಯೇ ತಂದಿರುವುದು. ರಾಮ, ನಿನಗೆ ಮಂಗಳವಾಗಲಿ. ಸರ್ವೋತ್ತಮನಾದ ಆ ವಿಮಾನವು ದಿವ್ಯ ಶಕ್ತಿಯುಳ್ಳದ್ದಾದುದರಿಂದ ಮನಸ್ಸಿನಲ್ಲಿ ಉದ್ದೇಶಿಸಿದ ಸ್ಥಳಕ್ಕೆ ನಿಮಿಷ ಮಾತ್ರದಲ್ಲಿ ತಂದು ಬಿಡುವುದು. ಒಂದು ವೇಳೆ ಈ ಸಮಯದಲ್ಲಿ ನನ್ನಣ್ಣನಾದ ಕುಬೇರನೇ ಬಂದು ನನ್ನನ್ನು ನಿರ್ಬಂಧಪಡಿಸಿದರು ನಾನು ಅದನ್ನು ಕೊಡುವವನಲ್ಲ. ನನ್ನ ಸ್ವ ಸ್ವ ಉಪಯೋಗಕ್ಕಾಗಿ ಅದನ್ನು ನಾನು ನಿಲ್ಲಿಸಿಕೊಂಡವನಲ್ಲ. ನಿನ್ನನ್ನು ಅಯೋಧ್ಯೆಗೆ ಕಳುಹಿಸಿಕೊಡುವುದಕ್ಕಾಗಿಯೇ ಅದನ್ನು ನನ್ನಲ್ಲಿ ಇರಿಸಿಕೊಂಡಿರುವೆನು. ಮೇಘದಂತೆ ಆಕಾಶದಲ್ಲಿ ಮಹಾವೇಗದಿಂದ ಸಂಚರಿಸತಕ್ಕ ಆ ಪುಷ್ಪಕ ವಿಮಾನವು ಅದು ಅಲ್ಲಿರುವುದು. ನೀನು ಅದನ್ನೇರಿ ನಿಶ್ಚಿಂತನಾಗಿ ಅಯೋಧ್ಯೆಗೆ ಸೇರಬಹುದು. ರಾಮ, ನೀನು ಸ್ನಾನಾದಿಗಳನ್ನು ಪ್ರತಿಗ್ರಹಿಸದಿದ್ದರೂ ಹೋಗಲಿ. ನೀನು ಮಹಾಪ್ರಾಜ್ಞನು, ಲೋಕದಲ್ಲಿ ನಿನಗೆ ತಿಳಿಯದುದಿಲ್ಲ. ಈಗ ನೀನು ನನ್ನಲ್ಲಿ ಅನುಗ್ರಹವನ್ನು ತೋರಿಸಬಹುದಾದರೆ, ನನ್ನ ಭಕ್ತ್ಯಾದಿ ಗುಣಗಳೆಲ್ಲವೂ ನಿನ್ನ ಮನಸ್ಸಿಗೆ ಒಪ್ಪಿದ್ದರೆ, ನನ್ನಲ್ಲಿ ನಿನಗೆ ಪ್ರೀತಿಯೂ ಇದ್ದರೆ, ನಿನ್ನ ತಮ್ಮನಾದ ಲಕ್ಷ್ಮಣನು, ನಿನ್ನ ಪತ್ನಿಯಾದ ಸೀತೆಯು ಈ ಲಂಕೆಯಲ್ಲಿ ಇದ್ದು ಹೋಗಬೇಕು. ನಾನು ಮನಸ್ತೃಪ್ತಿಯಿಂದ ಮಾಡತಕ್ಕ ಸತ್ಕಾರಗಳನ್ನು ಸ್ವೀಕರಿಸಿ ಆಮೇಲೆ ನಿಮ್ಮ ಪಟ್ಟಣಕ್ಕೆ ಹೊರಡಬಹುದು. ಬೇಕಾದ ಸಾಮಗ್ರಿಗಳೆಲ್ಲವನ್ನೂ ಇಷ್ಟರಲ್ಲಿಯೇ ಸಿದ್ಧಪಡಿಸಿರುವೆನು. ಅದಕ್ಕಾಗಿಯೂ ಕಾಲನಿರೀಕ್ಷಣೆಯೂ ಮಾಡಬೇಕಾದುದಿಲ್ಲ. ಆದುದರಿಂದ ಈಗ ನಾನು ಪ್ರೀತಿಯಿಂದ ಸಿದ್ಧಪಡಿಸಿರುವ ಸತ್ಕಾರಗಳನ್ನು ನೀನು ನಿನ್ನ ಸಮಸ್ತ ಸೈನಿಕರೊಡನೆಯೂ ನಿನ್ನ ಮಿತ್ರರೊಡನೆಯೂ ಬಂದು ಪ್ರತಿಗ್ರಹಿಸಬೇಕು. ನೀನು ನನ್ನ ಪ್ರಾರ್ಥನೆಯನ್ನು ತಪ್ಪದೆ ನಡೆಸುವೆ ಎಂಬ ನಂಬಿಕೆಯಿಂದಲೂ, ನೀನು ತೋರಿಸುತ್ತಿರುವ ಸಲಿಗೆಯಿಂದಲೂ, ನನಗೆ ನಿನ್ನಲ್ಲಿರುವ ಭಕ್ತಿ ಬಲದಿಂದಲೂ ನಿನ್ನ ಭೃತ್ಯನಾದ ನಾನು ಈ ಕಾರ್ಯಕ್ಕಾಗಿ ನಿನ್ನನ್ನು ಪ್ರಾರ್ಥಿಸಿಕೊಳ್ಳುವೆನೇ ಹೊರತು ನಿರ್ಬಂಧಿಸಿ ಆಜ್ಞಾಪಿಸುವೆನೆಂದು ತಿಳಿಯಬೇಡ ಎಂದನು. ಈ ಮಾತನ್ನು ಕೇಳಿ ರಾಮನು ಆ ವಾನರ ರಾಕ್ಷಸರೆಲ್ಲರೂ ಕೇಳುವ ಹಾಗೆ ವಿಭೀಷಣನನ್ನು ಕುರಿತು, ಎಲೆ ಸೌಮ್ಯ, ಇದುವರೆಗೆ ನೀನು ನನಗೆ ಮಾಡಿದ ಸಹಾಯಗಳು, ನನಗಾಗಿ ಯುದ್ಧದಲ್ಲಿ ನೀನು ತೋರಿಸಿದ ಪೌರುಷ ಕಾರ್ಯಗಳು, ನನ್ನಲ್ಲಿ ನಿನಗಿರುವ ಅಸಾಧಾರಣವಾದ ಭಕ್ತಿ, ಇವುಗಳಿಂದಲೇ ನಾನು ಸರ್ವ ವಿಧದಲ್ಲಿಯೂ ನಿನ್ನ ಸತ್ಕಾರವನ್ನು ಹೊಂದಿದಂತಾಯಿತು. ನಿನ್ನ ಮಾತುಗಳನ್ನು ನಾನು ಎಂದೆಂದಿಗೂ ತೆಗೆಯತಕ್ಕವನಲ್ಲ. ಹಾಗಿದ್ದರೂ ಪ್ರಕೃತ ಸ್ಥಿತಿಯು ನನ್ನನ್ನು ನಿರೋಧಿಸುವುದು. ರಾಕ್ಷಸೇಶ್ವರ, ಹಿಂದೆ ನಾನು ಒಂದೇ ಸಂಕಲ್ಪದಿಂದ ಅಯೋಧ್ಯೆಯನ್ನು ಬಿಟ್ಟು ವನವಾಸಕ್ಕಾಗಿ ಹೊರಟು ಬಂದ ಮೇಲೆಯೂ ಯಾವನು ನನ್ನನ್ನು ಕಾಡಿನಿಂದ ಹಿಂತಿರುಗಿಸಿ ಪಟ್ಟಣಕ್ಕೆ ಕರೆದುಕೊಂಡು ಹೋಗುವುದಕ್ಕಾಗಿ ಚಿತ್ರಕೂಟದವರೆಗೆ ಹಿಂಬಾಲಿಸಿ ಬಂದನು, ಯಾವನು ಪಟ್ಟಾಭಿಷಿಕ್ತನಾಗೆಂದು ನನಗೆ ಬಾರಿ ಬಾರಿಗೂ ತಲೆ ಬಗ್ಗಿಸಿ ಪ್ರಾರ್ಥಿಸಿದನು, ಆ ಸ್ಥಿತಿಯಲ್ಲಿಯೂ ನಾನು ಯಾವನ ಮಾತನ್ನು ನಿರಾಕರಿಸಿ ಹೊರಟು ಬಂದೆನು, ಅಂತಹ ಪರಮಭಕ್ತನಾದ ಪ್ರಿಯ ಸಹೋದರನಾದ ಆ ಭರತನನ್ನು ನೋಡಬೇಕೆಂದು ನನ್ನ ಮನಸ್ಸು ಬಹಳವಾಗಿ ತವಕಪಡುತ್ತಿರುವುದು. ಇದಲ್ಲದೆ ಅಯೋಧ್ಯೆಯಲ್ಲಿ ಅನವರತವು ನನ್ನ ವಿಷಯವಾಗಿ ಚಿಂತಿಸುತ್ತಿರುವ ನನ್ನ ತಾಯಿಯಾದ ಕೌಸಲ್ಯೆಯನ್ನು, ಸುಮಿತ್ರೆಯನ್ನು, ಯಶಸ್ವಿನಿಯಾದ ಕೈಕೇಯಿಯನ್ನು, ಗುರುಗಳನ್ನು, ಮಿತ್ರರನ್ನು, ಪುರಜನವನ್ನು ನೋಡಬೇಕೆಂಬ ಆತುರವು ನನಗೆ ಬಹಳವಾಗಿರುವುದು. ಆದುದರಿಂದ ನನಗಾಗಿ ನೀನು ಈಗಲೇ ಪುಷ್ಪಕ ವಿಮಾನವನ್ನು ಕರೆತರಿಸಬೇಕು. ನಡೆಸಬೇಕಾದ ಕಾರ್ಯವನ್ನು ನಡೆಸಿದ ಮೇಲೆ ಇಲ್ಲಿರುವುದಕ್ಕೆ ಹೇಗೆ ತಾನೇ ನನಗೆ ಮನಸ್ಸು ತಡೆಯುವುದು? ವಿಭೀಷಣ, ನನಗೆ ಅನುಮತಿಯನ್ನು ಕೊಡು. ಈಗ ನೀನು ವಿಮಾನವನ್ನು ಕಳುಹಿಸಿಕೊಟ್ಟರೆ ನನಗೆ ಸರ್ವವಿಧದಿಂದಲೂ ಸತ್ಕರಿಸಿದಂತಾಯಿತು. ಇದಕ್ಕಾಗಿ ನೀನು ಕೋಪಿಸಕೂಡದು. ಬೇಗನೆ ಹೊರಡುವುದಕ್ಕೆ ಅನುಮತಿಯನ್ನು ಕೊಡು ಎಂದನು. ರಾಮಾಜ್ಞೆಗೆ ಬದ್ಧನಾಗಿ ವಿಭೀಷಣನು ಆಗಲೇ ಹೋಗಿ ವಿಮಾನವನ್ನು ತರಿಸಿಕೊಂಡು ಹಿಂತಿರುಗಿ ಬಂದನು. ಆ ಪುಷ್ಪಕ ವಿಮಾನದ ಮಹಾದ್ಭುತವಾದ ದಿವ್ಯ ಸೌಂದರ್ಯವನ್ನು ಕೇಳಬೇಕೆ? ಸರ್ವಾವಯವಗಳಲ್ಲಿಯೂ ಸುವರ್ಣಮಯಗಳಾದ ಚಿತ್ರ ಕಾರ್ಯಗಳು, ನಡುವೆ ವೈಡೂರ್ಯ ಬುಡದಿಂದ ಕೊನೆಯವರೆಗೆ ಬೆಳ್ಳಿಯಂತೆ ಅತಿ ಶುಭ್ರವಾದ ದಿವ್ಯ ಕಾಂತಿ, ಮೇಲೆತ್ತಿ ಕಟ್ಟಿದ ಬಿಳಿ ಬಣ್ಣದ ಧ್ವಜ ಪತಾಕೆಗಳು, ನಡು ನಡುವೆ ಅಲ್ಲಲ್ಲಿ ಸುವರ್ಣಮಯಗಳಾದ ಒಳಮನೆಗಳು, ಸುತ್ತಲೂ ತೂಗಾಡುತ್ತಿರುವ ಸುವರ್ಣ ಕಮಲ ಮಾಲಿಕೆಗಳು, ಅಲ್ಲಲ್ಲಿ ಮುತ್ತಿನ ಕಿಟಕಿಗಳು, ಮೂಲೆ ಮೂಲೆಗಳಲ್ಲಿ ಘಣಘಣಿಸುತ್ತಿರುವ ಮಹಾಘಂಟೆಗಳು, ಹೀಗೆ ಸರ್ವಶೋಭಾಸ್ಪದವಾಗಿ ಶ್ರಾವ್ಯವಾದ ಘಂಟಾ ಧ್ವನಿಗಳಿಂದೊಪ್ಪುವ ವಿಮಾನವು ಬಂದು ನಿಂತಿತು. ವಿಶ್ವಕರ್ಮ ನಿರ್ಮಿತವಾಗಿ ಮೇರು ಶಿಖರಾಕಾರವಾದ ಆ ವಿಮಾನದ ಯಾವ ಕಡೆಯಲ್ಲಿ ನೋಡಿದರೂ ಚಿನ್ನ ಬೆಳ್ಳಿಯ ಉಪ್ಪರಿಗೆಗಳು, ಸ್ಫಟಿಕದ ಚಿತ್ರಾವಯವಗಳು, ವೈಢೂರ್ಯದ ಚಿತ್ರಾಸನಗಳಿಂದ ಅಲಂಕೃತಗಳಾದ ದೊಡ್ಡ ದೊಡ್ಡ ಉತ್ತಮ ಪೀಠಗಳು, ಹೀಗೆ ಸರ್ವಾಲಂಕಾರ ಭೂಷಿತವಾಗಿ ಎಂಥವರಿಗೂ ದುರ್ಭೇದ್ಯವಾಗಿ ಮನೋವೇಗದಿಂದೊಪ್ಪುತ್ತಿದ್ದ ಪುಷ್ಪಕ ವಿಮಾನವು ಸಿದ್ಧವಾಗಿರುವ ಸಂಗತಿಯನ್ನು ವಿಭೀಷಣನು ರಾಮನಲ್ಲಿ ವಿಜ್ಞಾಪಿಸಿ ಅದರ ಮೇಲೆ ರಾಮಾಜ್ಞೆ ಏನೆಂದು ನಿರೀಕ್ಷಿಸುತ್ತಾ ಅಲ್ಲಿಯೇ ನಿಂತಿದ್ದನು. ಇಲ್ಲಿಗೆ 124ನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.